ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರ ಪದಚ್ಯುತಿಗಾಗಿ ಸಮಾಜದ ಪ್ರಮುಖರು ನಗರೇಶ್ವರ ದೇವಸ್ಥಾನದಲ್ಲಿ ನಡೆಸಿದ ಅನಿರ್ದಿಷ್ಟ ಹೋರಾಟ ಮಹತ್ವದ ತಿರುವನ್ನ ಪಡ್ಕೊಂಡಿದೆ. ರವಿವಾರ ಬೆಳಗ್ಗೆ ನಗರೇಶ್ವರ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಸ್ಥಳದಲ್ಲಿ ಸಮಾಜದವರು ಸಮ್ಮುಖದಲ್ಲಿ ರೂಪಾ ರಾಯಚೂರವರು ತಾವು ಇಂದಿನಿಂದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಸ್ವಯಂ ಘೋಷಿಸಿಕೊಂಡ್ರು. ಈ ಸಂದರ್ಭದಲ್ಲಿ ತಾವು ಸ್ವಯಂ ಘೋಷಿತ ಅಧ್ಯಕ್ಷರಾಗಿದ್ದು, ಮುಂಬರುವ ದಿನಗಳಲ್ಲಿ ಸಮಸ್ತ ಆರ್ಯವೈಶ್ಯ ಸಮಾಜದ ಹಿರಿಯರು ಪ್ರಮುಖರನ್ನ ಕಂಡು ಆಶೀರ್ವಾದ, ಸಲಹೆ ಮತ್ತು ಮಾರ್ಗದರ್ಶನವನ್ನ ಪಡೆದು ಸಮಾಜವನ್ನ ಸಂಘಟಿಸಿ ಅಭಿವೃದ್ಧಿಯನ್ನ ಪಡಿಸಲಾಗ್ತದೆ ಅಂತ ತಿಳಿಸಿದರು. Sharanappa Gangavathi, N K S T four news bureau, Koppal.
ಇಲ್ಲ, ನಿನ್ನೆವರೆಗೂ ಆರು ತಿಂಗಳಿಂದ ಸ್ವಯಂ ಘೋಷಿತ ಅಧ್ಯಕ್ಷಳಾಗಿದೆ ನಾನು.
ಇನ್ನೊಂದ್ಸಲ ರಿಪೀಟ್ ಹೇಳ್ರಿ.
ಆರ್ಯ ಆರ್ಯವೈಶ್ಯ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷಳು ರೂಪಾ ರಾಯಚೂರು.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ಎದಕ್ಕೆ ಹಂಗೆ ಮಾಡಿದ್ರಿ?
ನಾವು ಆರು ತಿಂಗಳಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ವಸಂತಣ್ಣ ಯಾವುದಕ್ಕೂ ಅಧ್ಯಕ್ಷರು ಇದಕ್ಕೆ ನಮ್ಮ ಕೈಗೂಡ್ತಾ ಇಲ್ಲ.
ಮ್ಯಾಕ್ ಎತ್ಬೇಡ.
ಅವರು ಬೆಂಬಲ ತೋರಿಸಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ನೂ ಗೊಂದಲ ಎಬ್ಬಿಸ್ತಿದ್ದಾರೆ. ಇದನ್ನ ಗೊಂದಲ ಎಬ್ಬಿಸಿದ್ರೆ ನಮ್ಮದು ವ್ಯವಸ್ಥೆ, ಸಮಾಜದ ವ್ಯವಸ್ಥೆ ಹೋಗ್ಬಿಡುತ್ತೆ ಇದು. ಅದರಿಂದ ಇದು ನಿನ್ನೆ ಪೊಲೀಸರ ಕಡೆಲಿಂದ ನಾವು ಇದು ತೊಗೊಂಡು ಬಂದ್ವಿ. ಅವ್ರನ್ನೂ ಮೀರಿ ಅವ್ರು ಹೋಗ್ತಾ ಇದ್ದಾರೆ. ಇಲ್ಲ, ನಾವು I G ಕಡೆ ಹೋಗ್ತೀವಿ. I G ಕಡೆ ಹೋಗೋದು ಏನಿಲ್ಲ. ಅವ್ರು ಸ್ವಯಂ ಘೋಷ ಅಧ್ಯಕ್ಷರು ಮೊದಲು ಆಗಿದ್ರು. ಅವ್ರು ಸಮಾಜ ಅಧ್ಯಕ್ಷರು ಮಾಡೇ ಇಲ್ಲ. ಅವರು ಯಾರು ಸಮಾಜದ ಅಧ್ಯಕ್ಷರು ಆಗಿಲ್ಲ ಅಲ್ಲಿ, ಅವ್ರನ್ನ ಮಾಡಿಲ್ಲ. ಸ್ವಯಂ ಘೋಷಿತ ಅವರಾಗಿದ್ರು, ಅವ್ರನ್ನ ಯಾರು ಮಾಡಿಲ್ಲ. ಈಗ ಅವ್ರು ನಾವು ಆರ್ಸಿನೂ ಇಲ್ಲ, ಅವ್ರನ್ನೇನು ಮಾಡಿಲ್ಲ. ಈಗ ನಾನು ಸ್ವಯಂ ಘೋಷಿತ ಅಧ್ಯಕ್ಷಳಾಗಿದ್ದೀನಿ. ನನ್ನ ಪ್ರತಿಯೊಬ್ಬರು ಇಲ್ಲಿ ಯುವಜನ ಸಂಘದ ಅಧ್ಯಕ್ಷರು ನಾನು ಕ್ವಶನ್ ಮಾಡ್ಬೋದು ಬಂದು. ನಾನು ನಿಧಾನವಾಗಿಯೇ ಅದಕ್ಕೆ ನನ್ನ ನನ್ನ ಕ್ವಶನಿಗೆ ಅವ್ರು ಆನ್ಸರ್ ಮಾಡ್ಬೋದು, ಅವ್ರ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ, ನಾನು ಸೈನ್ ಮಾಡ್ತೀನಿ. ಅವರು ಬಂದು ಸೈನ್ ಮಾಡಿ ಹೋಗ್ಬೋದು ಅದಕ್ಕೆ. ಆಮೇಲೆ ಮಹಿಳಾ ಸಮಾಜದ ಅಧ್ಯಕ್ಷರು ದಯವಿಟ್ಟು ಬಂದು ನಾನು ಕ್ವಶನ್ ಹಾಕ್ಬೋದು, ಏನು ಎದಕ್ಕೆ ಅಂತಂತ ಹೇಳಿ. ನಾನು ಅದಕ್ಕೆ.
ಅಂದ್ರೆ ಪೇರೆಂಟ್ಸ್ ಬಾಡಿ.
ರಾಯಚೂರು ಅಕ್ಕನವರನ್ನ ನಾವು ಸರ್ವಾನುಮತದಿಂದ ಅಧ್ಯಕ್ಷತೆಯನ್ನ ಮಾಡಿದ್ದೀವಿ. ನಮ್ಮ ಸಮಾಜದ ಕರ್ನಾ ಆರ್ಯವೈಶ್ಯ ಸಮಾಜದ ನಗರೇಶ್ವರ ದೇವಸ್ಥಾನದ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ನಮ್ಮ ಸಮಾಜದ ಮತ್ತು ಎಲ್ಲರ ಗುರು ಹಿರಿಯರು ತನುಮನ ಧನದಿಂದ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು.
ಸಮಾಜ ನಗರೇಶ್ವರ ದೇವಸ್ಥಾನದ ಅಧ್ಯಕ್ಷಣೆಯಾಗಿ ಅವರ ಒಂದು ನೂತನ ಅಧ್ಯಕ್ಷಣೆಯಾಗಿ ನೇಮಕಗೊಂಡಿದ್ದಾರೆ. ಇವರು ಇಡೀ ರಾಜ್ಯದಲ್ಲಿಯೇ ಮಹಿಳಾ ಪ್ರಥಮ ಅಧ್ಯಕ್ಷ ಅಂತ ಹೇಳಲು ಹೆಮ್ಮೆ ಪಡುತ್ತೇವೆ. ಜೈ ವಾಸವಿ.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ದಿನ ಒಂದು ಸುವರ್ಣಾಕ್ಷರದಾಗ ಬರೆದಿಡುವಂಥ ದಿವಸ. ಆರ್ಯವೈಶ್ಯ ಸಮಾಜದ ಯಾವುದೇ ಘಟಕದಿಂದ ಕರ್ನಾಟಕದಲ್ಲಿ ಇದುವರೆಗೂ ಮಹಿಳೆಯೊಬ್ಬರು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಶ್ರೀಮತಿ ರೂಪಾರಾಣಿಯವರು ಲಕ್ಷ್ಮಣ್ ರಾಯಚೂರವರು ಆಯ್ಕೆ ಆಗಿರುತ್ತಾರೆ.
ಗಂಗಾವತಿಯ
ಆರ್ಯವೈಶ್ಯ ಸಮಾಜ ವತಿಯಿಂದ ಸತತವಾಗಿ ಇಪ್ಪತ್ತು ದಿನಗಳು ಇಪ್ಪತ್ತು ದಿನಗಳು ಅಧ್ಯಕ್ಷರ ಬದಲಾವಣೆಗಾಗಿ ಸತ್ಯವನ್ನು ಸತ್ಯಾಗ್ರಹವನ್ನು ಹಮ್ಮಿಕೊಂಡ್ವಿ. ಆದರೆ ನಮ್ಮ ಆರ್ಯವೈಶ್ಯದ ಮಾಜಿ ಸ ಅಧ್ಯಕ್ಷರಾಗಿರ್ತಕ್ಕಂಥ ದರೋಜಿ ರಂಗಣ್ಣವರು ಯಾವುದು ಜಿ ಬಿ ಮೀಟಿಂಗ್ ಕರಲಿಲ್ಲ, ಯಾವುದು ಹೇಳಿಲ್ಲ, ತಿಳಿಸಿಲ್ಲ. ನಾವು ಅಲ್ಲಿಗೂ ಹತ್ತು ದಿನ ಗಡುವು ಕೊಟ್ವಿ, ಅವರು ಜಿ ಬಿ ಮೀಟಿಂಗ್ ಕರಲಿಲ್ಲ, ಅಧ್ಯಕ್ಷರ ಬದಲಾವಣೆ ಆಗ್ಬೇಕನ್ನಾಗಲಿಲ್ಲ. ಆದ ಕಾರಣ ಇವತ್ತು ಗಂಗಾವತಿ ನಗರದಲ್ಲಿ ಆರ್ಯ ವೈಶ್ಯ ಸಮಾಜ ವತಿಯಿಂದ ಎಲ್ಲರ ಸಹಕಾರದಿಂದ ರೂಪರಾಣಿ ಲಕ್ಷ್ಮಣ್ ಅವ್ರನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿವಿ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ. ಇದು ಕರ್ನಾಟಕದಲ್ಲೇ ಪ್ರಥಮ ಮಹಿಳಾ ಅಧ್ಯಕ್ಷರು, ಕರ್ನಾಟಕದಲ್ಲೇ ಪ್ರಥಮ. ಎಲ್ಲ ಸಮಾಜ ಬಾಂಧವರು ತನು ಮನ ಧನದಿಂದ ಸಹಕರಿಸಿ ಇವರನ್ನು ಆಶೀರ್ವದಿಸಿ ಶುಭ ಕೋರಬೇಕು. ಅದೇ ರೀತಿಯಾಗಿ ಕೆಲವು ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರ ದೇವಸ್ಥಾನ ಕಟ್ಟಡವನ್ನು ಆದಷ್ಟು ಬೇಗ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ.